ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಲಿಯುಗದಲ್ಲಿ ಪ್ರತಿಯೊಬ್ಬರಿಗೂ ಇರುವ ಅತಿ ದೊಡ್ಡ ಸಮಸ್ಯೆ ಏನು ಗೊತ್ತಾ? ಅದೇ ಹಣಕಾಸಿನ ತೊಂದರೆ. ಎಷ್ಟೇ ದುಡಿದರೂ ಕೈಯಲ್ಲಿ ದುಡ್ಡು ನಿಲ್ಲದಿರುವುದು, ಅಂದುಕೊಳ್ಳದ ಖರ್ಚುಗಳು ವಿಪರೀತವಾಗಿ ಬರುವುದು, ಬಂದ ಹಣವೆಲ್ಲ ತಕ್ಷಣವೇ ಖಾಲಿಯಾಗುವುದು. ಈ ಚಿಂತೆ ನಿಮ್ಮದಾಗಿದ್ದರೆ ಇವತ್ತಿನ ವಿಡಿಯೋ ನಿಮಗಾಗಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ದಯವಿಟ್ಟು ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದೇ ರೀತಿಯ ಅನೇಕ ನಿಮ್ಮ ಸಮಸ್ಯೆಗಳ ಪರಿಹಾರವನ್ನು ನಾವು ಬಗೆಹರಿಸುತ್ತೇವೆ. ಇವತ್ತು ನಾವು ನಿಮ್ಮ ಅನಗತ್ಯ ಖರ್ಚುಗಳನ್ನು ನಿಯಂತ್ರಿಸಲು ಮತ್ತು ನಿಮ್ಮ ಕಷ್ಟಕ್ಕೆಂದು ಗಿರವಿ ಇಟ್ಟ ಬಂಗಾರವನ್ನು ಮರಳಿ ಮನೆಗೆ ತರಲು ಇರುವಂತಹ ತಾಂತ್ರಿಕ ಪರಿಹಾರ ಶಾಸ್ತ್ರದ ಎರಡು ಶಕ್ತಿಶಾಲಿ ಮತ್ತು ರಹಸ್ಯ ತಂತ್ರಗಳನ್ನು ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ. ದೈವ ಬಲದಿಂದ ಕಷ್ಟದ ಜೀವನವನ್ನು ಸುಲಭದ ಹಾದಿಯಲ್ಲಿ ಸಾಗಿಸಲು ಈ ಪರಿಹಾರಗಳು ನಿಮಗೆ ಸಹಕಾರಿಯಾಗುತ್ತವೆ. ಅದಕ್ಕಾಗಿ ದಯವಿಟ್ಟು ಎಲ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ಕೇಳಿ. ಅನಗತ್ಯ ಖರ್ಚುಗಳನ್ನು ತಗ್ಗಿಸಲು ಆಂಜನೇಯ ಸ್ವಾಮಿಯ ವಿಶೇಷ ತಂತ್ರ. ನೀವು ಎಷ್ಟೇ ದುಡಿದರೂ ಖರ್ಚು ನಿಯಂತ್ರಣಕ್ಕೆ ಬರುತ್ತಿಲ್ಲವೇ, ಕೈಯಲ್ಲಿ ದುಡ್ಡು ನಿಲ್ಲುತ್ತಿಲ್ಲ ಎಂದಾದರೆ ಈ ತಂತ್ರವನ್ನು ಫಲಿಸಿ ನೋಡಿ. ಇದರಿಂದ ದೈವಬಲ ಹೆಚ್ಚಾಗಿ ಹಣಕಾಸಿನ ವಿಚಾರದಲ್ಲಿ ಏಳಿಗೆ ಕಡೆ ಕಾಣುತ್ತೀರಿ. ನೀವು ಯಾವುದೇ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋದಾಗ ಸ್ವಾಮಿಯ ದರ್ಶನ ಮಾಡಿ ಅವರು ಪ್ರಸಾದವಾಗಿ ಕೊಡುವ ಹೂವನ್ನು ಖಂಡಿತ ಪಡೆದು ಮನೆಗೆ ತನ್ನಿ. ಮನೆಗೆ ಬಂದ ನಂತರ ಒಂದು ಹಳದಿ ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಈ ಹಳದಿ ವಸ್ತ್ರದ ಮೇಲೆ ನೀವು ತಂದಿರುವ ಸ್ವಲ್ಪ ಹೂವನ್ನು ಇಡಿ. ಅದರೊಂದಿಗೆ ಎರಡು ರೂಪಾಯಿ ಎರಡು ನಾಣ್ಯವನ್ನು ಇರಿಸಿ, ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕಿ, ಅಂತಿಮವಾಗಿ ಶುಭ ಸಂಖ್ಯೆಯಾದ ಹನ್ನೊಂದು ಸಂಖ್ಯೆಯ ಏಲಕ್ಕಿಯನ್ನು ಅದರೊಂದಿಗೆ ಇಡಬೇಕು. ಈ ಎಲ್ಲ ವಸ್ತುಗಳನ್ನು ಹಳದಿ ವಸ್ತ್ರದಲ್ಲಿ ಹಾಕಿ ಗಂಟು ಕಟ್ಟುಕೊಳ್ಳಿ. ಈ ಗಂಟಿಗೆ ಅರಿಶಿನ ಕುಂಕುಮ ಹಚ್ಚಿ ನಿಮ್ಮ ದೇವರ ಕೋಣೆಯಲ್ಲಿ ಇರಿಸಿ. ಮುಂದೆ ಕನಿಷ್ಠ ಎರಡು ತಿಂಗಳ ಕಾಲ ನೀವು ಪ್ರತಿನಿತ್ಯ ಪೂಜೆ ಮಾಡುವಾಗ ಈ ಗಂಟಿಗೂ ಕೂಡ ಧೂಪ ದೀಪ ತೋರಿಸಿ ಪೂಜೆ ಮಾಡಿ. ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಮನೆಯಲ್ಲಿ ಅನಗತ್ಯ ಖರ್ಚುಗಳು ಕಡಿಮೆಯಾಗಲು ಶುರುವಾಗುತ್ತವೆ. ಬಂದ ಹಣ ಕೈಯಲ್ಲಿ ನಿಲ್ಲುತ್ತದೆ ಮತ್ತು ಮನೆಯ ಯಜಮಾನನಿಗೆ ಹಣಕಾಸಿನ ವಿಚಾರದಲ್ಲಿ ಏಳಿಗೆ ಪ್ರಾಪ್ತಿಯಾಗುತ್ತದೆ. ಮೂರು ತಿಂಗಳು ಪೂಜೆ ಮಾಡಿದ ನಂತರ ಈ ಗಂಟನ್ನು ಹರಿಯುವ ನೀರಿನಲ್ಲಿ ಬಿಡಬೇಕು ಅಥವಾ ಯಾರೂ ಓಡಾಡದ ಜಾಗದಲ್ಲಿ ಇಟ್ಟು ಬರಬೇಕು. ಖರ್ಚುಗಳು ಮತ್ತೆ ಹೆಚ್ಚಾದಾಗ ಇದೇ ತಂತ್ರವನ್ನು ಪುನರಾವರ್ತಿಸಬಹುದು. ಕಷ್ಟ ಬಂದಾಗ ಅನಿವಾರ್ಯವಾಗಿ ಅಡವಿಟ್ಟ ಅಥವಾ ಗಿರವಿ ಇಟ್ಟ ಚಿನ್ನಾಭರಣಗಳು ಎಷ್ಟೇ ವರ್ಷಗಳಾದರೂ ವಾಪಸ್ ಮನೆ ಸೇರಲಿಲ್ಲ, ಮನೆಗೆ ಕಷ್ಟಕ್ಕೆ ಅಂತ ಹೋದ ಲಕ್ಷ್ಮಿ ಮತ್ತೆ ಮರಳಿ ಬರಲ್ಲ ಎಂಬ ಚಿಂತೆ ನಿಮ್ಮನ್ನು ಕಾಡುತ್ತಿದೆಯೇ? ಹಾಗಾದರೆ ಈ ಶಕ್ತಿಶಾಲಿ ತಾಂತ್ರಿಕ ಪರಿಹಾರವನ್ನು ಅನುಸರಿಸಿ. ಮೊದಲಿಗೆ ನೀವು ಚಿನ್ನ ಅಡವಿಟ್ಟಾಗ ನಿಮಗೆ ನೀಡಿದ ರಶೀದಿಯನ್ನು ನಿಮ್ಮ ಮನೆ ದೇವರ ಕೋಣೆಯಲ್ಲಿ ಇರಿಸಿ. ನಂತರ ಒಂದು ಕೆಂಪು ಬಣ್ಣದ ವಸ್ತ್ರವನ್ನು ತೆಗೆದುಕೊಳ್ಳಿ. ಈ ಕೆಂಪು ವಸ್ತ್ರದಲ್ಲಿ ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಇಡಿ. ಅದರೊಳಗೆ ಐದು ರೂಪಾಯಿದ ಒಂದು ನಾಣ್ಯವನ್ನು ಇರಿಸಿ. ಅದರ ಜೊತೆ ನವಧಾನ್ಯಗಳನ್ನು ಕೂಡ ಇರಿಸಿ. ಈ ಮೂರು ವಸ್ತುಗಳನ್ನು ಕೆಂಪು ವಸ್ತ್ರದಲ್ಲಿ ಹಾಕಿ ಗಂಟಿನ ರೀತಿ ಕಟ್ಟಿಕೊಳ್ಳಿ. ಈ ಗಂಟನ್ನು ನೀವು ದೇವರ ಕೋಣೆಯಲ್ಲಿ ಇರಿಸಿ ಗಿರವಿ ರಶೀದಿಯ ಮೇಲೆ ಇಡಬೇಕು. ಈಗ ಈ ಗಂಟನ್ನು ಮುಟ್ಟಿ ನಿಮ್ಮ ಬಂಗಾರ ಮನೆಗೆ ಬರಲಿ ಎಂದು ಸಂಕಲ್ಪ ಮಾಡಿಕೊಂಡು ಓಂ ಮುನೇಶ್ವರಾಯ ನಮಃ, ಓಂ ಮುನೇಶ್ವರಾಯ ನಮಃ ಎಂಬ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸಿ. ಹೀಗೆ ಸತತ ಮೂವತ್ತು ದಿನಗಳ ಕಾಲ ನಿತ್ಯ ಇದೇ ರೀತಿ ಪೂಜೆ ಮಾಡಿ ಮಂತ್ರ ಜಪಿಸಬೇಕು. ಮೂವತ್ತೊಂದು ದಿನಗಳೊಳಗಾಗಿ ನಿಮ್ಮ ಆದಾಯ ವೃದ್ಧಿಯಾಗಲು ದಾರಿ ಸಿಗುತ್ತದೆ. ಇಲ್ಲವೇ ಯಾವುದಾದರೂ ಮೂಲದಿಂದ ಹಣಕಾಸು ಒದಗಿ ಬಂದು ನಿಮ್ಮ ಅಡವಿಟ್ಟ ಬಂಗಾರ ಸುಲಭವಾಗಿ ಮನೆಗೆ ಮರಳಿ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಬಂಗಾರ ಮನೆಗೆ ಬಂದ ಕೂಡಲೇ ಈ ಗಂಟನ್ನು ಸಹ ಹರಿಯುವ ನೀರಿನಲ್ಲಿ ಬಿಟ್ಟು ಬರಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಅಂದುಕೊಳ್ಳದೇ ಬರುವ ಖರ್ಚನ್ನು ತಗ್ಗಿಸಲು ಮತ್ತು ಅಡವಿಟ್ಟ ಚಿನ್ನ ಮರಳಿ ಪಡೆಯಲು ಇರುವ ಎರಡು ಶಕ್ತಿಶಾಲಿ ಪರಿಹಾರಗಳನ್ನು, ಇವು ತಂತ್ರಗಳನ್ನು ಪಾಲಿಸಿ ನೋಡಿ. ನಿಮ್ಮ ಕಷ್ಟಗಳು ನಿವಾರಣೆಯಾಗಿ ಹಣಕಾಸಿನ ಅಭಿವೃದ್ಧಿ ಖಂಡಿತವಾಗಿಯೂ ಆಗುತ್ತದೆ. ಈ ವಿಶೇಷ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ವಿಶೇಷ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಶುಭವಾಗಲಿ. ಧನ್ಯವಾದಗಳು.